ಶತಮೋಧ್ಯಾಯ. ಅಮರಜ ಸಂಗಮ ಹಾಗೂ ಗಾಣಗಾಪುರ ಮಹಿಮಾ ವರ್ಣನೆ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತೈ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಕುಲದೇವತಾಯ ನಮಃ. ಶ್ರೀ ದತ್ತಾತ್ರೇಯ ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಗುರುಭ್ಯೋ ನಮಃ. ಆಮೇಲೆ ಯೋಗ್ಯ ಶಿಷ್ಯನಾದ ನಾಮಧಾರಕನು ಭಕ್ತಿಯಿಂದ ಸಿದ್ಧರ ಪಾದಕ್ಕೆ ನಮಸ್ಕಾರ ಮಾಡಿ ಕೈಮುಗಿದು ವಿನಯದಿಂದ, ಸ್ವಾಮಿ, ತ್ರೈಮೂರ್ತಿ ಅವತಾರವಾದ ಶ್ರೀ ಗುರುಗಳು ನರರೂಪ ಧರಿಸಿ ಭೂಮಿಯಲ್ಲಿರುವ ಅನೇಕ ಪ್ರಸಿದ್ಧವಾದ ತೀರ್ಥಗಳನ್ನು ಬಿಟ್ಟು ಪ್ರೀತಿಯಿಂದ ಗಾಣಗಾಪುರವು ಯಾವ ದೊಡ್ಡ ಕ್ಷೇತ್ರವೆಂದು ಯಾವ ಕಾರಣದಿಂದ ಅಲ್ಲಿ ವಾಸ ಮಾಡು ಮಾಡಿದರು ಎಂದು ಆ ಸ್ಥಾನದ ಮಹಿಮೆಯನ್ನು ನನಗೆ ವಿಸ್ತಾರವಾಗಿ ಹೇಳಬೇಕೆಂದು ನಾಮಧಾರಕನು ಸಿದ್ಧರ ಚರಣಕ್ಕೆ ನಮಸ್ಕರಿಸಿದನು. ಇತ್ತ ಸರಸ್ವತಿ ಗಂಗಾಧರನು, ಎಲೈ ಶ್ರೋತೃಗಳೇ, ನಾಮಧಾರಕನ ಮಾತು ಕೇಳಿ ಸಿದ್ಧರು ಸಂತೋಷದಿಂದ ಗಾಣಗಾಪುರದ ಮಹಿಮೆಯನ್ನು ಹೇಳುವರು, ಕೇಳಿರಿ. ದೀಪಾವಳಿಯ ಹಬ್ಬವು ಅಶ್ವಿನ ವದ್ಯ ಚತುರ್ದಶಿಯಿಂದ ಆರಂಭವೆಂಬುದು ಎಲ್ಲರಿಗೂ ಗೊತ್ತಿದೆ. ಆ ದಿವಸ ಶ್ರೀಗುರುಗಳು ತಮ್ಮ ಎಲ್ಲ ಭಕ್ತ ಶಿಷ್ಯರನ್ನು ಕುರಿತು, ಎಲೈ ಶಿಷ್ಯರೇ, ಈ ದಿವಸ ಕಾಶಿ, ಪ್ರಯಾಗ, ಗಯಾ ಈ ಮೂರು ಸ್ಥಳಗಳಲ್ಲಿ ಸ್ನಾನ ಮಾಡಬೇಕು. ಆದ್ದರಿಂದ ನೀವು ನಿಮ್ಮ ನಿಮ್ಮ ಹೆಂಡಿರು ಮಕ್ಕಳೊಡನೆ ಯಾತ್ರೆಗೆ ನಡೆಯಿರಿ ಎಂದರು. ಆಗ ಆ ಬ್ರಾಹ್ಮಣರು, ಸ್ವಾಮಿ, ಯಾತ್ರೆಯ ದೆಸೆಯಿಂದ ಹೊರಡಬೇಕಾದರೆ ಎಲ್ಲ ಸಿದ್ಧತೆಯನ್ನು ಮಾಡಬೇಕಾಗುತ್ತದೆ. ಈಗ ಹೇಗೆ ಮಾಡಬೇಕು ಎಂದು ಅಂದರು. ಅವರ ಮಾತು ಕೇಳಿ ಶ್ರೀ ಗುರುಗಳು ನಕ್ಕು, ಎಲೈ ಬ್ರಾಹ್ಮಣರೇ, ನಿಮ್ಮ ಊರ ಹತ್ತಿರವೇ ಆ ತೀರ್ಥಗಳಿರುತ್ತವೆ. ನೀವು ಆಯಾಸಪಟ್ಟು ಯಾತ್ರೆಯ ಸಿದ್ಧತೆಯನ್ನು ಮಾಡುವ ಕಾರಣವಿಲ್ಲ. ನಿಮ್ಮನ್ನು ಕರೆದುಕೊಂಡು ಹೋಗಿ ನಿಮಗೆ ಆ ತೀರ್ಥವನ್ನು ತೋರಿಸುತ್ತೇನೆ, ನಡೆಯಿರಿ ಎಂದು ಎಲ್ಲ ಭಕ್ತರನ್ನು ಕರೆದುಕೊಂಡು ಅಮರಜ ಸಂಗಮದಲ್ಲಿ ಹರ್ಷದಿಂದ ಸ್ನಾನ ಮಾಡಿ, ಎಲೈ ಶಿಷ್ಯಂದಿರ, ಈ ಸಂಗಮದಲ್ಲಿ ಅಪಾರ ಮಹಿಮೆ ಇದೆ. ಈ ಷಟ್ಕುಲ ತೀರ್ಥದಲ್ಲಿ ಸ್ನಾನ ಮಾಡಿದರೆ ಅದು ಪ್ರಯಾಗ ಸಮಾನವೆಂದು ತಿಳಿಯಿರಿ. ಭೀಮಾ ನದಿಯು ವಿಶೇಷ ಮಹತ್ವದ್ದು. ಈ ಅಮರಜ ಭೀಮಾ ಸಂಗಮ ಸ್ಥಾನವು ಅದಕ್ಕೂ ವಿಶೇಷ ಮಹತ್ವದ್ದು. ಈ ನದಿಗಳೇ ನಿಜವಾದ ಗಂಗಾ ಯಮುನಾ ನದಿಗಳು. ಆದ್ದರಿಂದ ಈ ತೀರ್ಥವು ಶ್ರೇಷ್ಠವಾದದ್ದು. ಈ ನದಿಯ ಉತ್ತರ ವಾಹಿನಿಯಲ್ಲಿ ಸ್ನಾನ ಮಾಡಿದರೆ ಅದು ವಿಶೇಷ ಮಹತ್ವದ್ದಾಗಿ ಕಾಶಿಗಿಂತಲೂ ನೂರು ಪಟ್ಟು ಪುಣ್ಯ ಬರುವುದು. ಈ ಎರಡೂ ನದಿಗಳ ಮುಂದೆ ಹೋಗುವಾಗ ಅಲ್ಲಿ ಬೇರೆ ಎಂಟು ತೀರ್ಥಗಳುಂಟು. ಅವುಗಳ ಮಹಿಮೆಯು ಜಗತ್ತಿನಲ್ಲಿ ಪ್ರಖ್ಯಾತವಾಗಿರುತ್ತದೆ. ಹೇಳುತ್ತೇನೆ, ಕೇಳಿರಿ ಎಂದರು. ಆಗ ಆ ಭಕ್ತರು ವಿನಯದಿಂದ, ಸ್ವಾಮಿ ಗುರುವರ್ಯರೇ, ಇದಕ್ಕೆ ಅಮರಜ ನದಿ ಎಂದು ಯಾಕೆ ಹೆಸರು ಬಂತು? ಇದು ಎಲ್ಲಿ ಹುಟ್ಟಿರುವುದು ಎಂದು ಕೇಳಿದರು. ಆಗ ಶ್ರೀ ಗುರುಗಳು, ಎಲೈ ಭಕ್ತರೇ, ನೀವು ಒಳ್ಳೆ ಪ್ರಶ್ನೆ ಮಾಡಿದಿರಿ. ಜಾಲಂಧರ ಪುರಾಣದಲ್ಲಿ ಇದರ ಕಥೆಯು ಪ್ರಖ್ಯಾತವಾಗಿರುವುದು. ಹೇಳುವೆನು, ಕೇಳಿರಿ. ಪೂರ್ವದಲ್ಲಿ ಜಾಲಂಧರನೆಂಬ ರಾಕ್ಷಸನು ಯಾವತ್ತೂ ದೇವತೆಗಳನ್ನು ಗೆದ್ದು ಇಂದ್ರನ ಅಮರಾವತಿಯನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡನು. ಆಗ ಯಾವತ್ತೂ ದೇವತೆಗಳು ಸ್ವರ್ಗದಿಂದ ಓಡಿ ಹೋದರು. ಆಮೇಲೆ ದೇವ ದೈತ್ಯರಿಗೆ ಯುದ್ಧವಾಗಿ ಅನೇಕ ದೇವತೆಗಳು ಮಡಿದರು. ಈಗ ಆಗ ಇಂದ್ರನು ಕೈಲಾಸಕ್ಕೆ ಹೋಗಿ ಈಶ್ವರನನ್ನು ಮೊರೆಹೊಕ್ಕು, ಸ್ವಾಮಿ, ನನ್ನ ವಿನಂತಿಯನ್ನು ಕೇಳಿರಿ. ಜಾಲಂಧರ ದೈತ್ಯನು ನಮ್ಮ ದೇವತೆಗಳನ್ನು ಕೊಂದು ನಮ್ಮನ್ನು ಸ್ವರ್ಗದಿಂದ ಓಡಿಸಿದನು. ಇದಕ್ಕೆ ತೀವ್ರವಾಗಿ ಏನಾದರೂ ಪ್ರತೀಕಾರ ಮಾಡಬೇಕು ಎಂದು ಆತನ ಚರಣಕ್ಕೆ ನಮಸ್ಕಾರ ಮಾಡಿದನು. ಆಮೇಲೆ, ಸ್ವಾಮಿ, ನಾವು ಆ ದೈತ್ಯರನ್ನು ಹೊಡೆಯಲು ಅವನ ರಕ್ತ ಬಿಂದುಗಳು ಭೂಮಿಯ ಮೇಲೆ ಬಿದ್ದ ಕೂಡಲೇ ಒಂದೊಂದು ಬಿಂದುವಿಗೆ ಒಬ್ಬೊಬ್ಬನಂತೆ ಭೂಮಿಯಲ್ಲಿ ಅನೇಕ ರಾಕ್ಷಸರು ಜನಿಸಿ ಅವರು ಮೂರು ಲೋಕಗಳಲ್ಲಿ ವ್ಯಾಪಿಸಿ ನಮ್ಮ ಎಲ್ಲ ದೇವತೆಗಳನ್ನು ಕೊಂದರೆಂದು ತಿಳಿಸಲು ತಮ್ಮ ಹತ್ತಿರ ಬಂದಿರುವೆನು ಎಂದು ಹೇಳಿದನು. ಆಗ ಶ್ರೀ ಶಂಕರನು ಪ್ರಳಯಕಾಲದ ರುದ್ರನಂತೆ ಸಿಟ್ಟಿಗೆದ್ದು ಆ ದೈತ್ಯರನ್ನು ಕೊಲ್ಲಬೇಕೆಂದು ಹೊರಟನು. ಆಗ ಇಂದ್ರನು ಕೈಮುಗಿದು, ಸ್ವಾಮಿ ಶಂಕರ, ದೈತ್ಯರು ಸಾಯುವಂತಹ ಮತ್ತು ದೇವತೆಗಳು ಬದುಕುವಂತಹ ಏನಾದರೂ ಒಂದು ಉಪಾಯವನ್ನು ಮಾಡಿರಿ ಎಂದು ವಿನಯದಿಂದ ಹೇಳಿದನು. ಆ ಮಾತು ಕೇಳಿ ಶ್ರೀ ಶಂಕರನು ಸಂತೋಷ ಹೊಂದಿ ಕೂಡಲೇ ಒಂದು ಕುಂಭದಲ್ಲಿ ನೀರು ತುಂಬಿ ಅದಕ್ಕೆ ಅಮೃತ ಸಂಜೀವಿನಿ ಮಂತ್ರದಿಂದ ಅಭಿಮಂತ್ರಿಸಿ ಆ ಕುಂಭವನ್ನು ಇಂದ್ರನ ಕೈಯಲ್ಲಿ ಕೊಟ್ಟನು. ಅವನು ಆ ಅಮೃತ ಸಂಜೀವಿನಿ ನೀರನ್ನು ದೇವತೆಗಳ ಮೇಲೆ ಪ್ರೋಕ್ಷಿಸಲು ಆ ದೇವತೆಗಳೆಲ್ಲರೂ ಎದ್ದು ಸ್ವರ್ಗಕ್ಕೆ ಹೋದರು. ಆಮೇಲೆ ಆ ಇಂದ್ರನು ಆ ಅಮೃತವನ್ನು ಒಯ್ಯುತ್ತಿರಲು ಅವನ ಕೈಯಿಂದ ಆ ಕುಂಭವು ಜಾರಿ ಭೂಮಿಯ ಮೇಲೆ ಬಿತ್ತು. ಆಗ ಆ ಅಮೃತ ಸಂಜೀವಿನಿ ನೀರು ನದಿಯಾಗಿ ಹರಿಯುತ್ತಿತ್ತು. ಅದೇ ಸಂಜೀವಿನಿ ನದಿಯೇ ಮುಂದೆ ದೊಡ್ಡದಾಗಿ ಹರಿದು ಬಂದು ಅಮರಜ ಎಂಬ ಹೆಸರಿನ ಪ್ರಖ್ಯಾತ ಹೆಸರಿನಿಂದ ಪ್ರಖ್ಯಾತವಾಯಿತು. ಆದ ಕಾರಣ ಈ ನದಿಯಲ್ಲಿ ಭಕ್ತಿಯಿಂದ ನಿತ್ಯ ಸ್ನಾನ ಮಾಡಿದವರಿಗೆ ಕಾಲಮೃತ್ಯುವಿನ ಭಯವಿಲ್ಲ, ಅಪಮೃತ್ಯುವಂತೂ ಎಂದೂ ಬರುವುದಿಲ್ಲ. ಅವರು ನಿರೋಗಿಯಾಗಿ ಶತಾಯುಷಿಗಳಾಗುವರು ಮತ್ತು ಅಪಸ್ಮಾರಾದಿ ರೋಗಗಳು, ಬ್ರಹ್ಮ ಬ್ರಹ್ಮಹತ್ಯಾದಿ ಪಾತಕಗಳೂ ನಾಶವಾಗುವವು. ಆದ್ದರಿಂದ ಇದಕ್ಕೆ ಅಮೃತ ನದಿ ಎಂಬ ಹೆಸರು. ಇದು ಭೀಮರಥಿಗೆ ಕೂಡಿದ್ದರಿಂದ ಪ್ರಯಾಗದಲ್ಲಿ ತ್ರಿವೇಣಿ ಸಂಗಮವು ಪ್ರಸಿದ್ಧವಾದಂತೆ ಈ ತೀರ್ಥವೂ ಪ್ರಯಾಗಕ್ಕೆ ಸಮಾನವಾಗಿ ಪ್ರಸಿದ್ಧವಾಗಿದೆ. ಈ ತೀರ್ಥದಲ್ಲಿ ಕಾರ್ತಿಕ ಮಾಘ ಮಾಸಗಳಲ್ಲಿ ಭಕ್ತಿಯಿಂದ ಸ್ನಾನ ಮಾಡಿದರೆ ಇಹದಲ್ಲಿ ಸೌಖ್ಯವೂ ಪರದಲ್ಲಿ ಮೋಕ್ಷವೂ ಆಗುವುದು. ಮತ್ತು ಸೂರ್ಯ ಚಂದ್ರ ಗ್ರಹಣ ಸಂಕ್ರಮಣ ಕಾಲಗಳಲ್ಲಿಯೂ ಸೋಮವಾರ ಅಮಾವಾಸ್ಯೆಯಲ್ಲಿಯೂ ಏಕಾದಶಿ ಮುಂತಾದ ಪುಣ್ಯ ದಿನಗಳಲ್ಲಿಯೂ ಭಕ್ತಿಯಿಂದ ಸ್ನಾನ ಮಾಡಿದರೆ ಅನಂತ ಫಲವುಂಟು. ನಿತ್ಯ ಸಾಧಿಸಿ ಮನೋಹರವಾದ ಈ ತೀರ್ಥದಲ್ಲಿ ಸ್ನಾನ ಮಾಡಿದ ಮನುಷ್ಯನು ಸಮಸ್ತ ದೋಷಗಳಿಂದ ಮುಕ್ತನಾಗಿ ಶತಾಯುಷಿಯೂ ಧನಿಕನೂ ಆಗುವನು. ಈ ಪ್ರಕಾರ ಈ ಸಂಗಮದ ಮಹಿಮೆ ಇರುವುದು. ಎಲೈ ಶಿಷ್ಯರೇ, ಇನ್ನು ಮುಂದೆ ವಿಶೇಷ ಮಹತ್ವವಾದ ತೀರ್ಥಗಳನ್ನು ಹೇಳುವೆನು, ಕೇಳಿರಿ. ಇಲ್ಲಿ ಕಾಣುವ ಅಶ್ವತ್ಥದ ಎದುರಿಗೆ ಮನೋಹರ ತೀರ್ಥವಿದೆ. ಈ ತೀರ್ಥದಲ್ಲಿ ಸ್ನಾನ ಮಾಡಿದರೆ ದೇಹವು ಮನೋಹರವಾಗುವುದು. ಈ ಅಶ್ವತ್ಥವು ಸಾಧಾರಣವಲ್ಲ, ಅದು ಅನುಪಮವಾದ ಕಲ್ಪವೃಕ್ಷಕ್ಕೆ ಸಮಾನವಾಗಿದೆ. ಇದನ್ನು ಸೇವಿಸಿದವರು ಇಚ್ಛಿತ ಫಲಗಳನ್ನು ಹೊಂದುತ್ತಾರೆ. ಇದು ಅಶ್ವತ್ಥ ಗಿಡವಲ್ಲ, ನೀವು ಇದು ಕೇವಲ ಕಲ್ಪತರುವೆಂದು ನಿಶ್ಚಯವಾಗಿ ತಿಳಿಯಿರಿ. ಅದು ಇಚ್ಛಿಸಿದ ಫಲವನ್ನು ಕೊಡುತ್ತದೆ, ಕೇಳಿರಿ. ಈ ಪ್ರಕಾರ ಪ್ರಖ್ಯಾತವಾದ ಮನೋಹರ ತೀರ್ಥಸ್ಥಾನವು ಅದರ ಎದುರಿಗಿರುವ ಅಶ್ವತ್ಥವು ಸದಾ ಇದೇ ರೀತಿ ಕಲ್ಪವೃಕ್ಷದಂತೆ ಹೆಸರಾಗಿರುವುದೆಂದು ತಿಳಿಯಿರಿ. ಯಾರು ಬಂದು ಈ ಅಶ್ವತ್ಥವನ್ನು ಭಕ್ತಿಯಿಂದ ಸೇವಿಸುತ್ತಾರೋ ಅವರ ಮನಸ್ಸಿನ ಬಯಕೆಗಳು ಪೂರ್ಣವಾಗುತ್ತವೆ. ಇದಕ್ಕೆ ಮನಸ್ಸಿನಲ್ಲಿ ಯಾರೂ ಸಂಶಯ ಹಿಡಿಯಬಾರದು ಮತ್ತು ನಾವು ಸದಾ ಇಲ್ಲಿಯೇ ವಾಸಿಸುತ್ತೇವೆಂದು ನಿಶ್ಚಯವಾಗಿ ತಿಳಿಯಿರಿ. ಈ ಅಶ್ವತ್ಥವು ದೃಷ್ಟಿಗೆ ಬಿದ್ದ ಕೂಡಲೇ ಮುಕ್ತಿಯುಂಟಾಗುವುದು. ನಿಮಗೆ ಇದರ ಗುರುತು ಹೇಳುವೆನು. ಈ ಸ್ಥಾನಕ್ಕೆ ಬಂದವರು ಮೊದಲು ಕಲ್ಪವೃಕ್ಷವಾದ ಈ ಅಶ್ವತ್ಥವನ್ನು ಪೂಜಿಸಿ ಆಮೇಲೆ ಸಂಗಮೇಶ್ವರ ಹೆಸರುಳ್ಳ ತ್ರಿನೇತ್ರನಾದ ಶ್ರೀಶಂಕರನ ಗುಡಿಗೆ ಹೋಗಿ ಒಳ್ಳೆ ಭಕ್ತಿಯಿಂದ ಅವನ ಪೂಜೆ ಮಾಡಬೇಕು. ಯಾಕೆಂದರೆ ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನನಿದ್ದಂತೆ ಈ ಸಂಗಮದಲ್ಲಿ ಶ್ರೀ ಸಂಗಮೇಶ್ವರನಿರುವನು. ಆತನನ್ನು ಭಕ್ತಿಯಿಂದ ಪೂಜಿಸಿ ಪ್ರದಕ್ಷಿಣಾ ಮಾಡಬೇಕು. ಅದರ ಕ್ರಮವನ್ನು ಹೇಳುವೆನು ಕೇಳಿರಿ. ಮೊದಲು ಸಂಗಮೇಶ್ವರನ ಮುಂದಿರುವ ನಂದಿಕೇಶ್ವರನನ್ನು ವಂದಿಸಿ, ಆಮೇಲೆ ಚಂಡ ಸ್ಥಾನಕ್ಕೆ ವಂದಿಸಿ ನಂದಿಯನ್ನು ಪೂರ್ಣವಾಗಿ ಬಲಗಡೆ ಮಾಡಿಕೊಂಡು ಆಮೇಲೆ ಸೋಮಸೂತ್ರಕ್ಕೆ ಹೋಗಬೇಕು. ಆಮೇಲೆ ಹಾಗೇ ಹಿಂದಿರುಗಿ ಬಂದು ವೃಷಭನನ್ನು ವಂದಿಸಿ ಚಂಡಿಯ ಹತ್ತಿರ ಹೋಗಿ ಪುನಃ ಸೋಮಸೂತ್ರಕ್ಕೆ ಹೋಗಬೇಕು. ಪ್ರದಕ್ಷಿಣೆಯ ವಿಧಿಯು ಈ ಪ್ರಕಾರವಾಗಿರುತ್ತದೆ. ಈ ಪ್ರಕಾರ ಮೂರು ಸಾರೆ ಪ್ರದಕ್ಷಿಣಾ ಮಾಡಿ ನಂದಿಯ ಹತ್ತಿರ ಬಂದು ಆಮೇಲೆ ಆ ಪೂಜಿತವಾದ ಸಂಗಮೇಶ್ವರನನ್ನು ನೋಡಬೇಕು. ಅದರ ಕ್ರಮವು ಹೇಗೆಂದರೆ, ಎಡಗೈಯಿಂದ ಆ ನಂದಿಯು ವೃಷಣವನ್ನು ಹಿಡಿದು ಬಲಗೈ ತರ್ಜನಿ ಮತ್ತು ಅಂಗುಷ್ಟ ಬೆರಳುಗಳನ್ನು ಆ ನಂದಿಯ ಎರಡೂ ಕೋಡುಗಳ ಮೇಲಿಟ್ಟು ಎರಡೂ ಬೆರಳುಗಳ ಸಂಧಿಯಲ್ಲಿ ಈಶ್ವರನನ್ನು ನೋಡಬೇಕು. ಅಂದರೆ ಆ ಮನುಷ್ಯನು ಇಂದ್ರ ಸಮಾನನಾಗುವನು. ಈ ಪ್ರಕಾರ ಸಂಗಮೇಶ್ವರನ ಪೂಜಾ ಮತ್ತು ಪ್ರದಕ್ಷಿಣಾಗಳನ್ನು ಮಾಡಿದವನು ಪುತ್ರ ಪೌತ್ರರನ್ನು ಹೊಂದಿ ಧನ ಧಾನ್ಯಾದಿ ಸಂಪತ್ತಿನಿಂದಲೂ ಅಖಂಡೈಶ್ವರ್ಯದಿಂದಲೂ ಕೂಡಿದವನಾಗುವನು. ಮತ್ತೆ ಕೇಳಿರಿ, ಮುಂದೆ ವಾರಣಾಸಿ ಎಂಬುದಿದೆ. ಅದು ಅಲ್ಲಿಂದ ಅರ್ಧ ರಹದಾರಿ ದೂರವಾದ ನಾಗೇಶಿ ಎಂಬ ಗ್ರಾಮದಿಂದ ಉದ್ಭವವಾಗಿ ಬಂದಿರುವುದು. ಇರ ಇದರದೊಂದು ವ್ಯಾಕ್ ಆಖ್ಯಾನವಿದೆ. ಆದರೆ ಅದು ಹಳೆಯ ಕಥೆಯಲ್ಲ, ಪ್ರತ್ಯಕ್ಷವಾಗಿ ಮೊನ್ನೆ ಮೊನ್ನೆ ಆದದ್ದು ಎಂದು ತಿಳಿಯಿರಿ. ಅಲ್ಲಿ ಭಾರದ್ವಾಜ ಗೋತ್ರದ ಒಬ್ಬ ಬ್ರಾಹ್ಮಣನಿದ್ದನು. ಅವನು ಸರ್ವಸಂಗ ವರ್ಜಿತನೂ ವಿರಕ್ತನೂ ಈಶ್ವರನ ಭಕ್ತನೂ ಆಗಿದ್ದು ಅನುಷ್ಠಾನ ಮಾಡುತ್ತಾ ಸದಾ ಶ್ರೀ ಶಿವನನ್ನು ಧ್ಯಾನಿಸುತ್ತಿದ್ದನು. ಇದರಿಂದ ಚಂದ್ರಮೌಳಿಯಾದ ಸದಾಶಿವನು ಅವನ ಭಕ್ತಿಗೆ ಮೆಚ್ಚಿ ಪ್ರಸನ್ನನಾಗಿ ದಿನಾಲೂ ಪ್ರತ್ಯಕ್ಷವಾಗಿ ಅವನ ಹತ್ತಿರ ಬಂದು ದರ್ಶನ ಕೊಡುತ್ತಿದ್ದನು. ಆದ್ದರಿಂದ ಪರ್ವತಕಾಲದಲ್ಲಿಯೂ ಅವನು ಹರ್ಷಿತನಾಗಿ ಸದಾ ತನ್ನ ದೇಹಭಾವವನ್ನು ಮರೆತು ತಿರುಗುತ್ತಿದ್ದನು. ಅದರಿಂದ ಜನರು ಅವನಿಗೆ ಹುಚ್ಚನೆಂದು ಬಹುನಿಂದೆಯನ್ನು ಮಾಡುತ್ತಿದ್ದರು. ಅವನಿಗೆ ಈಶ್ವರ ಮತ್ತು ಪಾಂಡುರಂಗೇಶ್ವರ ಎಂಬ ಇಬ್ಬರು ತಪಸ್ವಿ ಬಂಧುಗಳಿದ್ದರು. ಅವರಿಬ್ಬರೂ ಒಂದಾಗಿ ಕಾಶಿಗೆ ಹೋಗುವ ಆಲೋಚನೆ ಮಾಡಿದರು. ಆಮೇಲೆ ಅವರು ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ತೀವ್ರವಾಗಿ ಹೊರಟು ಹುಚ್ಚನಂತೆ ತಿರು ತಿರುಗಾಡುವ ತಮ್ಮ ಅಣ್ಣನ ಹತ್ತಿರ ಬಂದು, ನಾವು ಕಾಶಿಗೆ ಹೋಗುತ್ತೇವೆ ಅಣ್ಣ, ನೀನು ಬಾ ಎಂದು ಕರೆದರು. ಅವನು ನಿಶ್ಚಯವಾಗಿ ಬ್ರಹ್ಮಜ್ಞಾನಿಯಾಗಿದ್ದನು. ಮೂರ್ಖರು ಅವನಿಗೆ ಹುಚ್ಚನೆಂದಿ ಹುಚ್ಚನೆಂದೆನ್ನುತ್ತಿದ್ದರು. ಆಗ ಅವನು ತನ್ನ ತಮ್ಮಂದಿರಿಗೆ, ಎಲೈ ಸಹೋದರರೇ, ಈಗ ನೀವು ಕಾಶಿಗೆ ಹೋಗಬೇಡಿರಿ. ಆ ಕಾಶಿ ವಿಶ್ವೇಶ್ವರನು ಇಲ್ಲಿಯೇ ನನ್ನ ಹತ್ತಿರವೇ ಇರುವನು. ಬೇಕಾದರೆ ಆ ಈ ಕ್ಷಣವೇ ಆತನನ್ನು ತೋರಿಸುವೆ ಎಂದನು ಎಂದು ಶ್ರೀ ಗುರುಗಳು ಹೇಳಲು ಆ ಎಲ್ಲ ಭಕ್ತ ಜನರು ಆಶ್ಚರ್ಯಪಟ್ಟರು. ಗುರುಗಳು ಮತ್ತೆ ಹೇಳು ಹೇಳಹತ್ತಿದರು. ಆಗ ಆ ಬಂಧುಗಳು ತಮ್ಮ ಅಣ್ಣನನ್ನು ಕುರಿತು, ಅಣ್ಣ, ಹಾಗಾದರೆ ನಮಗೆ ಈ ಆ ಈಶ್ವರನನ್ನು ತೋರಿಸು ಎಂದರು. ಆಗ ಅವನು, ಎಲೈ ತಮ್ಮಗಳಿರಾ, ಕಾಶಿಗೆ ಹೋಗುವುದ ಬದಲು ಬಲು ಕಷ್ಟವು. ನಿಮಗೆ ಇಲ್ಲಿಯೇ ಕಾಶಿ ವಿಶ್ವೇಶ್ವರನ ದರ್ಶನವಾದ ಮೇಲೆ ಕಷ್ಟವ್ಯಾಕೆ ಎಂದು ಹರ್ಷದಿಂದ ಹೇಳಿ ಅವನು ಈ ತೀರ್ಥದಲ್ಲಿ ಸ್ನಾನ ಮಾಡಿ ಧ್ಯಾನಸ್ಥನಾಗಿ ಕುಳಿತನು. ಆಗ ಶ್ರೀಶಂಕರನು ಪ್ರತ್ಯಕ್ಷನಾಗಿ ಅವನ ಬಳಿಗೆ ಬಂದು ನಿಂತನು.
ಆಗ ಅವನು ವಿನಯದಿಂದ ಶ್ರೀಶಂಕರನ ಪಾದಗಳಿಗೆ ವಂದಿಸಿ, ಸ್ವಾಮಿ, ನಮಗೆ ನಿತ್ಯವೂ ಇಲ್ಲಿಯೇ ಶ್ರೀ ಕಾಶಿ ಕ್ಷೇತ್ರವೂ ವಿಶ್ವೇಶ್ವರನಾದ ನಿನ್ನ ದರ್ಶನವೂ ಆಗಬೇಕು ಎಂದು ನಮಸ್ಕರಿಸಿ ಪ್ರಾರ್ಥಿಸಿದನು. ಆಗ ಭೋಳಾ ಚಕ್ರವರ್ತಿಯಾದ ಈಶ್ವರನು ಅತಿ ಪ್ರೀತಿಯಿಂದ ಅವನಿಗೆ ಪ್ರಸನ್ನನಾದನು. ಕೂಡಲೇ ಇದೇ ಕಾಶಿಯಾಗಿ ಕಂಡಿತು, ಮಣಿಕರ್ಣಿಕಾ ಕುಂಡವೂ ಆಯಿತು. ಆಗ ಆ ಕುಂಡದೊಳಗಿಂದ ಶ್ರೀಶಂಕರನು ಕಾಶಿ ವಿಶ್ವೇಶ್ವರನ ಮೂರ್ತಿಯಾಗಿ ಹೊರಟು ಬಂದು ಎಲ್ಲರಿಗೂ ಮೇಲೆ ಕಾಣಿಸಿದನು. ಆ ಕುಂಡವು ಈ ನದಿಯ ಉತ್ತರಕ್ಕೆ ಬಂದು ಒಂದು ಬಾಣದ ಅಳತೆಯಲ್ಲಿರುವುದು. ಕಾಶಿ ಭಾಗೀರಥಿಯು ಹರಿಯುವಂತೆ ಈ ಕುಂಡದಿಂದ ಗಂಗೆಯು ಹರಿದು ಬಂದಳು. ಮತ್ತು ಕಾಶಿಯಲ್ಲಿ ಏನೇನು ಗುರುತುಗಳಿವೆಯೋ ಅವೆಲ್ಲ ಗುರುತುಗಳು ಅದರಲ್ಲಿವೆ. ಈ ಸಂಗಮ ಸ್ಥಾನವು ಕಾಶಿಗಿಂತ ಉತ್ತಮ ಸ್ಥಾನವಾಗಿದೆ. ಆದ್ದರಿಂದ ಎಲ್ಲರೂ ಭಕ್ತಿ ಪ್ರೇಮಗಳಿಂದ ಸ್ನಾನ ದಾನ ಮೊದಲಾದ ಆಚರಣೆಗಳನ್ನು ಮಾಡಬೇಕು. ಅದಿರಲಿ, ಮುಂದೆ ಕೇಳಿರಿ. ಆಗ ಆ ಹುಚ್ಚ ಬ್ರಾಹ್ಮಣನು ತನ್ನ ಬಂಧುಗಳನ್ನು ಕುರಿತು, ಎಲೈ ಸಹೋದರರೇ, ನಮ್ಮ ವಂಶದಲ್ಲಿ ಯಾರೂ ಕಾಶಿಗೆ ಹೋಗಬೇಡಿರಿ. ಇದೇ ಕಾಶಿಯು, ಇಲ್ಲಿಯೇ ಎಲ್ಲ ಆಚಾರಗಳನ್ನು ಮಾಡಿರಿ ಎಂದು ಶ್ರೀಶಂಕರನು ನನಗೆ ಹೇಳಿರುವನು. ಎಲೈ ಬಂಧುಗಳೇ, ಇನ್ನು ನನ್ನ ಹೆಸರು ಗೋಸಾವಿ ಎಂದು ನಿಶ್ಚಯವಾಗಿ ತಿಳಿಯಿರಿ. ಇನ್ನು ಮೇಲೆ ನೀವಿಬ್ಬರೂ ಈಗ ನಾನು ಹೇಳಿದಂತೆ ಇಲ್ಲಿಯೇ ಎಲ್ಲ ಆಚರಣೆ ಮಾಡಬೇಕು. ಈಗ ನಾವು ಈಗ ನೀವು ಪಂಢರಪುರಕ್ಕೆ ಹೋಗಿ ಆರಾಧ್ಯವೆಂಬ ವಿಖ್ಯಾತವಾದ ಹೆಸರಿನಿಂದ ಇದ್ದು ಪುಂಡಲೀಕವರನಾದ ಶ್ರೀ ಪಾಂಡುರಂಗನನ್ನು ಸದಾ ಪೂಜಿಸುತ್ತಾ ಇದ್ದು ಪ್ರತಿ ವರ್ಷದ ಕಾರ್ತಿಕ ಮಾಸದಲ್ಲಿ ನೀವು ವಿಶೇಷವಾಗಿ ಈ ತೀರ್ಥಕ್ಕೆ ಬರಬೇಕು ಎಂದು ಹೇಳಿದನು. ಎಲೈ ಭಕ್ತರೇ, ಈ ಪ್ರಕಾರ ಕಾಶಿ ತೀರ್ಥವು ಪ್ರಕಟವಾಯಿತು. ನೀವು ಮನಸ್ಸಿನಲ್ಲಿ ಏನೂ ಸಂಶಯ ಇಳಿಯಬೇಡಿರಿ. ಇದೇ ಪ್ರತ್ಯಕ್ಷವಾದ ಕಾಶಿಯು ಎಂದು ಗುರುಗಳು ಹೇಳಿದರು. ಈ ಪ್ರಕಾರ ಗುರುಗಳ ಮಾತು ಕೇಳಿ ಆ ಎಲ್ಲ ಭಕ್ತರು ಅಲ್ಲಿ ಸ್ನಾನ ಮಾಡಿ ತಮ್ಮ ಆಚರಣೆ ಮಾಡಿದರು. ಆಮೇಲೆ ಗುರುಗಳು ಮುಂದೆ ಬಂದು ಎಲ್ಲ ಜನರಿಗೆ ಪಾಪ ವಿನಾಶಿ ತೀರ್ಥವನ್ನು ತೋರಿಸಿ, ಎಲೈ ಭಕ್ತರೇ, ಇಲ್ಲಿ ಸ್ನಾನ ಮಾಡಿದ ಮಾತ್ರಕ್ಕೆ ಬೆಂಕಿಯಿಂದ ಒಣಗಿದ ಹುಲ್ಲು ಸುಡುವಂತೆ ಕೂಡಲೇ ಪಾಪವು ನಾಶವಾಗುವುದು ಎಂದು ಹೇಳಿ ಮನಸ್ಸಿನಲ್ಲಿ ತಮ್ಮ ತಂಗಿಯಾದ.